Dharwad ನಗರದ ಶ್ರೀ ಸಾಯಿ ಪದವಿ ಪೂರ್ವ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಧಾರವಾಡ ಮತ್ತು ಹೊಂಬೆಳಕು ಪ್ರತಿಷ್ಠಾನ ಶ್ರೀ ಮೃತ್ಯುಂಜಯ ಪ್ರೌಢಶಾಲೆ ಧಾರವಾಡ ಇವರ ಸಹಯೋಗದೊಂದಿಗೆ ಇಂದು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಪರೀಕ್ಷಾ ಸಿದ್ಧತೆ ಮತ್ತು ಫಲಿತಾಂಶ ಉತ್ತಮಗೊಳಿಸಲು ಒಂದು ದಿನದ ಫಲಿತಾಂಶ ಸುಧಾರಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟಕರಾದ ಅಧ್ಯಕ್ಷೆ ಡಾ ವೀಣಾ ಬಿರಾದರ್ ಅವರು ಮಾತನಾಡಿ, ವಿದ್ಯಾರ್ಥಿ ಜೀವನದ ಮಹತ್ವವನ್ನು ತಿಳಿಸುವುದರ ಜೊತೆಗೆ ಸಮಯ ಪ್ರಜ್ಞೆ, ನಿಷ್ಠೆ, ಪ್ರಾಮಾಣಿಕತೆ, ಸತತ ಪ್ರಯತ್ನ, ಕಠಿಣ ಪರಿಶ್ರಮದಿಂದ ಎಲ್ಲವನ್ನ ಸಾಧಿಸಬಹುದೆಂದು ಹೇಳಿದರು. ಉತ್ತಮ ಶಾಲಾ ವಾತಾವರಣದಿಂದ ಜೊತೆಗೆ ಶ್ರೀ ಮೃತ್ಯುಂಜಯ ಅಪ್ಪನವರ ಆಶೀರ್ವಾದ ಎಲ್ಲ ವಿದ್ಯಾರ್ಥಿಗಳ ಮೇಲಿದೆ. ಐತಿಹಾಸಿಕ ಮಹತ್ವ ಹೊಂದಿರುವ ಇಂಥ ಪುಣ್ಯಕ್ಷೇತ್ರದಲ್ಲಿ ಅಭ್ಯಾಸ ಮಾಡುತ್ತಿರುವ ನೀವೆಲ್ಲರೂ ಧನ್ಯರು ಎಂದರು. ತಂದೆ ತಾಯಿಗಳ ಕಷ್ಟವನ್ನು ಅರಿತುಕೊಂಡು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ತೊಡಗಬೇಕು. ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸುವುದರ ಮುಖೇನ ತಂದೆ ತಾಯಿಗಳಿಗೆ, ಕಲಿಸಿದ ಗುರುಗಳಿಗೆ ಮತ್ತು ಶಾಲೆಗೆ ಕೀರ್ತಿಯನ್ನು ತರುವುದರ ಜೊತೆಗೆ ವಿದ್ಯಾರ್ಥಿ ಜೀವನವನ್ನು ಸಾರ್ಥಕಗೊಳಿಸಬೇಕು ಎಂದರು.
ಅನ್ನೋದೇ ಇಲ್ಲ, ಎಲ್ಲ ಫಾಸ್ಟ್ ಆಗ್ಬೇಕು, ಸ್ಪೂನ್ ಫೀಡಿಂಗ್ ಆಗ್ಬೇಕು, ಪಟ್ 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 ನಮ್ಮ ಕೈಯಾಗ ರೆಡಿ ಫುಡ್ ಬರ್ಬೇಕು ನಮ್ಗ. ಕಷ್ಟ ಪಡೋದು ಯಾವಾಗ? ತಂದೆ ತಾಯಿ ಎಷ್ಟು ಕಷ್ಟಪಟ್ಟಾರ, ಎಷ್ಟು ಅದಕ್ಕಿಂತ ಮೊದ್ಲು ಎಷ್ಟು ಕಷ್ಟಪಟ್ಟಾರ. ಇವತ್ತು ನಿಮಗೆಲ್ಲ ಇವತ್ತು ಮಾಡ್ಲಿಕ್ಕೆ ತಾಳ್ಮೆ ಇರೋದ್ರಿಂದ, ಅಷ್ಟು ಕಷ್ಟಪಟ್ಟಿದ್ರಿಂದ ಇವತ್ತು ನೀವೆಲ್ಲ ಈ ಸೌಲಭ್ಯಗಳನ್ನ, ಸೌಕರ್ಯಗಳನ್ನ ಅನುಭವಿಸತ್ತೀರಿ. ಎಷ್ಟು ತಾಳ್ಮೆಯಿಂದ ನೀವು ಸ್ಟಡಿ ಮಾಡ್ತಿರಲ್ಲ, ಎಷ್ಟು ಕಾನ್ಸಂಟ್ರೇಷನ್ ಇಟ್ಕೊಂಡು ನೀವು ಅಭ್ಯಾಸ ಮಾಡ್ತಿರಲ್ಲ, ಅಷ್ಟು ನೀವು ಲೈಫ್ ಒಳಗೆ ಸಕ್ಸಸ್ ಆಗ್ತೀರಿ 100%. ನೆಕ್ಸ್ಟ್ ಬರೋದು ಪ್ರಾಮಾಣಿಕತೆ ಇರ್ಬೇಕಲ್ಲ ಇದು. ಸರ್ ಇವತ್ತು ನಿನ್ನೆ ರಜೆ, ಇವತ್ತು ಸುಟಿ ಮಾಡಿರ್ತೀರಿ, ನಾಳೆ ಬರ್ತೀರಿ ಸ್ಕೂಲಿಗೆ, ಸರ್ ಕೇಳ್ತಾರ ಯಾಕೆ ಬಂದಿಲ್ಲ ನಿನ್ನೆ, ಏನ್ ಉತ್ತರ ಕೊಡ್ತೀರಿ? ಆರಾಮಿಲ್ಲ. ಹೌದಾ? ಆರಾಮಿಲ್ಲ ಅನ್ನೋದು, ಬಸ್ ಲಘು ಬರ್ಲಿಲ್ಲ ಅನ್ನೋದು, ಬಸ್ ಲೇಟ್ ಆತ್ರಿ ಅನ್ನೋದು, ಎಷ್ಟು ನೆವ ಹೇಳೋದು ಲೈಫಿಗೆ. ಕರೇನು ಒಂದಿಷ್ಟು ಇರ್ತಾವು, ಬಟ್ ಒಂದಿಷ್ಟು ಸುಳ್ಳುಗಳ ನೆವಗಳನ್ನು ಸಾಕಷ್ಟಾಗಿರ್ತಾವ. ಹೌದಾ? ಯಾರಿಗ್ ಸುಳ್ಳು ಹೇಳ್ತೀರಿ, ಯಾರಿಗ್ ಮೋಸ ಮಾಡ್ತೀರಿ? ನಿಮಗ ನೀವು ಮಾಡ್ಕೋತೀರಿ. ಹೋಮ್ವರ್ಕ್ ಯಾಕೆ ಮಾಡಿಲ್ಲ? ನಿನ್ನ ಆರಾಮಿಲ್ರಿ, ತಲೆ ನೋಯಾತಿತ್ರಿ, ಹೊಟ್ಟೆ ನೋಯಾತಿತ್ತು, ಕಾಲು ನೋಯಾಕತ್ತಿತ್ತು, ಗೆಸ್ಟ್ ಬಂದಿದ್ರು, ಫಂಕ್ಷನ್ ಇತ್ತು, ಅದ ಇದ. ಯಾರಿಗದ ಸುಳ್ಳು ಮೋಸ ಯಾರಿಗ್ ಮಾಡ್ಕೋತೀರಿ? ನಿಮಗ ನೀವು ಮಾಡ್ಕೋತೀರಿ, ನಮಗಲ್ಲ. ಅದನ್ನು ಒಂದು ನೆನಪಿಟ್ಕೋರಿ. ಪ್ರಾಮಾಣಿಕತೆ ಅನ್ನೋದು ಇಡೀ ಜೀವನದ ತುಂಬಾ ಪಾಲಿಸ್ರಿ. ಬಾಲಗಂಗಾಧರ ತಿಲಕ್ ಅವರು ಇವೆಲ್ಲ ಎಕ್ಸಾಂಪಲ್ಸ್ ಇವು ಹೇಳೋದು. ಕರ್ತವ್ಯ ಪ್ರಜ್ಞೆ, ತಾಳ್ಮೆ, ಪ್ರಾಮಾಣಿಕತೆ, ಸಮಯ ಪ್ರಜ್ಞೆ, ಇವನ್ನ ಜೀವಮಾನದ ಪೂರ್ತಿ ಅಳವಡಿಸಿಕೊಳ್ಳಬೇಕಂತ ಹೇಳಿ ಹೇಳಿದವರು ಅವರೆಲ್ಲ. ಇವತ್ತಿಗೂ ಅವ್ರು ನೆನೆಸ್ತೀವಿ, ಮುಂದೂ ನೆನೆಸ್ತೀವಿ, ಕಾಯಂ ಸೂರ್ಯಚಂದ್ರ ಇರುವವರೆಗೂ ನೆನೆಸ್ತೀವಿ. ಇದರ ಜೊತೆಗೆ ಲಾಸ್ಟ್ ಒನ್ ಇರೋದು, ಎರಡು ಇರೋದು ಆತ್ಮವಿಶ್ವಾಸ, ಸತತ ಪ್ರಯತ್ನ. ಇವು 6 ಪಾಯಿಂಟ್ ಜೀವನದೊಳಗೆ, ವಿದ್ಯಾರ್ಥಿ ಜೀವನದೊಳಗೆ ಅಳವಡಿಸಿಕೊಳ್ಳಲೇಬೇಕು. ಮಸ್ಟ್ ಅಂಡ್ should ಅಂತ ಹೇಳತ್ತೆ ನಾನು. ಅಳವಡಿಸಿಕೊಂಡಿದ್ದ ಆಮೇಲೆ ಅದ್ರದ್ದು ಪ್ರತಿಫಲ ಉಂಡಿದ್ದ ನಾ ಮತ್ತೆ ಬೇರೆ 10 ಎಕ್ಸಾಂಪಲ್ ಹೇಳೋದ್ರ ಜೊತೆಗೆ ನನ್ನದೇ ಆದ ಸ್ವಂತ ಎಕ್ಸಾಂಪಲ್ ನಾನು ಹೇಳಕತ್ತೀನಿ.
ಆತ್ಮವಿಶ್ವಾಸ ಎಂದು ಕಳ್ಕೊಬೇಡ್ರಿ. ನನ್ನ ಕಡೆಯಿಂದ ಆಗಂಗಿಲ್ಲ, ನನಗಿದು ಬರಂಗಿಲ್ಲ, ನನಗಿದು ಟಫ್ ಐತಿ, ಈ ಸಬ್ಜೆಕ್ಟ್ ಟಫ್ ಐತಿ, ಇದು ನನಗೆ ಎಷ್ಟು ಓದಿದ್ರು ತಲೆಯಾಗ ಹೋಗಂಗಿಲ್ಲ ಅನ್ಕೋಬ್ಯಾಡ್ರಿ. ನಮ್ಮಲ್ಲಿನ ಅಗದಿ ಕಡಿಮೆ ಇರೋಂಥವ್ರು, ನಾ ಯಾವತ್ತಿಗೂ ಯಾವುದೂ ವಿದ್ಯಾರ್ಥಿಗೂ ದಡ್ಡ ಅಂತ ಅನ್ನೋ ವರ್ಡ್ ಯೂಸ್ ಮಾಡಂಗಿಲ್ಲ. 15 ವರ್ಷ ಆತ್ ನಾನು PUC ವಿದ್ಯಾರ್ಥಿಗಳು ಕಲಿಸ್ಲಿಕ್ಕತ್ತ. ಅತೀ ವೀಕ್ ಇರೋ ಹುಡುಗರು ಬರ್ತಾರ. ಆದ್ರೆ ಅವ್ರು ವೀಕ್ ಇರೋದು ಅವ್ರಿಗೆ ಸಾಮರ್ಥ್ಯ ಇಲ್ಲ ಅಂತಲ್ಲ, ಅವ್ರಿಗೆ ನಾಲೆಜ್ ಇಲ್ಲ ಅಂತಲ್ಲ, ವರ್ಕ್ ಮಾಡಂಗಿಲ್ಲಲ್ಲ, ಅದಕ್ಕೆ ಅವ್ರು ವೀಕ್ ಆಗಿರ್ತಾರ. ಅವ್ರನ್ನ ಕಂಟಿನ್ಯೂಸ್ ಆಗಿ ಚಾಲೆಂಜ್ ತಗೊಂಡು ಅವ್ರಿಗೆ ವರ್ಕ್ ಕೊಟ್ಟು ಸ್ಟಡಿ ಮಾಡ್ಸಕ್ ಹಚ್ಚಿ, ರಿಪೀಟ್ ಮಾಡ್ಸಕ್ ಹಚ್ಚಿ, ಬರ್ಸಾಕ್ ಹಚ್ಚಿ, 40, 45 ಆಗಿ ನಮ್ಮ ಕಾಲೇಜಿಗೆ ಅಡ್ಮಿಷನ್ ತಗೊಂಡ ಹುಡುಗರನ್ನ 70, 75, 80 ಮಾಡಿದ ಎಷ್ಟೋ ಎಕ್ಸಾಂಪಲ್ಸ್ ಅದಾವ ಹಳ್ಳಿ ಹುಡುಗರು ಬಂದವ್ರು. ಬಟ್ ಆತಿಲ್ಲ ಅವ್ರ ಕಡೆಯಿಂದ. ಅದು ಸೈನ್ಸ್ ಸಬ್ಜೆಕ್ಟ್ ಆಯ್ತಾ? ಮತ್ ನಿಮ್ ಕಡೆ ಯಾಕೆ ಆಗಂಗಿಲ್ಲ ಅನ್ಕೋತೀರಿ? ಎಲ್ಲ ಆಗ್ತೈತಿ, ಮನಸ್ಸು ಮಾಡಂಗಿಲ್ಲ, ಆತ್ಮವಿಶ್ವಾಸದ ಕೊರತೆ ಇರ್ತೈತಿ, ಅದಕ್ಕಾಗಂಗಿಲ್ಲ. ಅದ್ ಎರಡೂ ತಗೊಳ್ರಿ, 100% ಆಗ್ತೈತಿ. ಅದ್ರ ಜೊತೆಗೆ ಲಾಸ್ಟ್ ಒನ್, ಸತತ ಪ್ರಯತ್ನ, ಕಂಟಿನ್ಯೂಸ್ ಹಾರ್ಡ್ ವರ್ಕ್, ಸತತವಾಗಿ ಎಫರ್ಟ್ಸ್ ಹಾಕೋತಿರ್ಬೇಕು. ಯಾವುದು ಅಷ್ಟು ಈಸಿ ನಿಮಗೆ ಸಿಗ್ತೈತೆ ಅನ್ನೋದನ್ನ ತಲ್ಯಾಗಿಂದ ತೆಗೆದು ಒಗದ್ ಬಿಡ್ರಿ. ಮೊದ್ಲು ತಲ್ಯಾಗ ಇರೋದು ಸತತ ನಾವು ಪ್ರಯತ್ನ ಪಡ್ಬೇಕು. ದಿನನಿತ್ಯ ಒಂದು ಟೈಮ್ ಟೇಬಲ್ ಹಾಕೊಡ್ರಿ, ಇಷ್ಟು ಓದ್ಬೇಕು, ಇಷ್ಟು ಓದ್ಬೇಕು, ಇಷ್ಟು ಓದ್ಬೇಕು. ನೋಡ್ರಿ, ಇವತ್ತೆಲ್ಲರೂ ಹೇಳಿದ್ರಿ ನಾವು ಇನ್ನೂ ರಿವಿಷನ್ ಮಾಡೇ ಇಲ್ಲ ಅಂತಂದ್ರಿ, ಒಂದು ಸಲ ರಿವಿಷನ್ ಮಾಡಿಲ್ಲ ಅಂದ್ರಿ. ಇವತ್ತು ಚಾಲೆಂಜ್ ಕೊಟ್ಕೊಡ್ರಿ, ಒಂದು ಟೈಮ್ ಟೇಬಲ್ ಹಾಕೋರಿ ಒಂದು ತಿಂಗಳದ್ದು. ನಮ್ಮಲ್ಲಿ ಹಾಸ್ಟೆಲ್ ಸ್ಟೂಡೆಂಟ್ಸಿಗೆ, ಸೈನ್ಸ್ ವಿದ್ಯಾರ್ಥಿಗಳು, ಕಾಮರ್ಸ್ ವಿದ್ಯಾರ್ಥಿಗಳು, ಹಾಸ್ಟೆಲ್ ಸ್ಟೂಡೆಂಟ್ಸ್ ಅದಾರ, ಅವ್ರಿಗೆ ಅದನ್ನೇ ಹೇಳ್ತೇವೆ ನಾವು. ಒಂದು ತಿಂಗಳಿಗೆ ಟೈಮ್ ಟೇಬಲ್ ಹಾಕಿಸ್ತೇನೆ ಅವ್ರಿಗೆ ನಾನು. ಪ್ರತಿ ತಿಂಗಳಿಗೆ ಟೈಮ್ ಟೇಬಲ್, ಡಿಸೆಂಬರ್ 1ರಿಂದ ಡಿಸೆಂಬರ್ 30ರ ತನಕ ಎಷ್ಟು ಸಬ್ಜೆಕ್ಟ್ ಕವರ್ ಮಾಡಬೇಕು, ಎಷ್ಟು ಟೈಮ್ ಕೊಟ್ಕೋಬೇಕು ಡೈಲಿ, ಎಷ್ಟು ನಮ್ದು ಕವರ್ ಆಗ್ತೈತಿ, ಆಗ್ತೈತೋ ಇಲ್ಲೋ ಅಂತೇಳಿ ವಾರ ವಾರ ಮಾತು ನಾ ಕೇಳ್ಕೊತಿರ್ತೇನೆ ಹಾಸ್ಟೆಲ್ ಹುಡುಗರಿಗೆ. ಮನಿ ಮಕ್ಕಳ ಇದ್ದಂಗ ಅದಾರ ನಮ್ಮಲ್ಲಿ ಹಾಸ್ಟೆಲ್ ಹುಡುಗರು, ಸ್ವಂತ ಮನಿ ಒಳಗೆ ಇದ್ದಂಗನ ಅದಾರ ಹಾಸ್ಟೆಲ್ ಹುಡುಗರು. ಆ ರೀತಿ ಟೈಮ್ ಟೇಬಲ್ ಹಾಕೋರಿ ಸತತವಾಗಿ. ಆಮೇಲೆ ಅದನ್ನ ಹಾಕೊಂಡು ಇಟ್ಬಿಡೋದಲ್ಲ, ಕಂಟಿನ್ಯೂ ಅದನ್ನ ಇವತ್ತು ಆತೋ ಇಲ್ಲೋ, ಒಂದು ಉಳಿತ ಸಬ್ಜೆಕ್ಟ್, ಮರುದಿನ ಅದನ್ನ ಮತ್ತೆ ಕವರ್ ಮಾಡ್ಕೋಬೇಕು, ಮತ್ತೆ ಅದನ್ನ ಸ್ವಲ್ಪ ಜಾಸ್ತಿ ಟೈಮ್ ತಗೋಬೇಕು. ಟೈಮ್ ಇರೋದ ನಿಮಗೆ ಓದಾಕ, ಟೈಮ್ ಇರೋದ ನಿಮಗೆ ಏನಾರ ಅಚೀವ್ ಮಾಡಾಕ. ಈ ಟೈಮ್ ನೀವು ಕಳ್ಕೊಂಡ್ರಿ ಅಂತಂದ್ರ ಮುಂದೆ ಹಳಾಡ್ಸ್ತೀರಿ. ಹಳಾಡ್ಸೋದನ್ನ ಎಂದೂ ಇಟ್ಕೋಬೇಡ್ರಿ. ಅದನ್ನ ಮಾಡ್ಲಿಲ್ಲ, ಅದನ್ನ ಮಾಡ್ಬೇಕಾಗಿತ್ತು, ಅದನ್ನ ಬಿಟ್ಟೆ, ಅದಕ್ಕಿದಾತು ಅಂತ ಎಂದೂ ಸ್ಟೂಡೆಂಟ್ ಲೈಫ್ನಾಗ ಇಟ್ಕೋಬಾರ್ದು. ಚೂರು ಹೋಗ್ಲಿ 5%. ಆಮೇಲೆ ಮತ್ತೊಂದು, ಇವಿಷ್ಟು ಅಂಶಗಳ ಜೊತೆಗೆ ಬರೀ ಲಕ್ ಒಂದ, ವಿಧಿ ಒಂದ ನಮ್ಮನ್ನ ಮುಂದೆ ತರ್ತೈತೆ ಅನ್ನೋದು ಸುಳ್ಳು. ಅದು ಓನ್ಲಿ 5%. 95% ನಮ್ಮ ಎಫರ್ಟ್ ಇರ್ಬೇಕು, ಲಕ್ ಬರೀ.
ಮುಖ್ಯ ಅತಿಥಿಗಳು, ಸಂಪನ್ಮೂಲ ವ್ಯಕ್ತಿಗಳು ಧಾರವಾಡದ ಸ್ಫೂರ್ತಿ ಅಕಾಡೆಮಿ ನಿರ್ದೇಶಕರಾದ ಶ್ರೀ ಕಾಶಿರಾಯ ಕಾಖಂಡಿಕೆಯವರು ಗಣಿತ ವಿಷಯದ ಕುರಿತು ಉಪನ್ಯಾಸ ನೀಡಿ ಕಠಿಣ ಸಮಸ್ಯೆ ಸುಲಭವಾಗಿ ಪರಿಹರಿಸುವ ವಿಧಾನಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಕಷ್ಟದ ವಿಷಯಗಳನ್ನು ಇಷ್ಟಪಟ್ಟು ಕಲಿತಾಗ ದೊರೆಯುವ ಯಶಸ್ಸಿನ ಕುರಿತು ವಿವರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಮೃತ್ಯುಂಜಯ ಪ್ರೌಢಶಾಲೆ ಮುಖ್ಯ ಅಧ್ಯಾಪಕರಾದ ಶ್ರೀ ಅಸುಂಡಿ ಇವರು ಮಾತನಾಡಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ವಿದ್ಯಾರ್ಥಿಗಳ ಏಳಿಗೆಗಾಗಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ಮಾಡುತ್ತಿರುವ ಶ್ರೀ ಸಾಯಿ ಪದವಿ ಪೂರ್ವ ಮಹಾವಿದ್ಯಾಲಯವನ್ನು ಶ್ಲಾಘಿಸಿದರು.
ಬಟ್ ಸಿಟಿಯಾಗ ಹಂಗಲ್ಲ. ಸತ್ತಂದ್ರೆ ಬಾಗಿಲು ಮುಂದೆ ಸಿಟಿಯಾಗೆಲ್ಲ ಯಾಕಂದ್ರೆ seen in Covid time also. ನನ್ನ ಮನೆ ಪಕ್ಕದಲ್ಲೇ ಒಬ್ರು ಅಜ್ಜ ಸತ್ತಾರ. ಸತ್ರ ಯಾರೂ ಹೋಗ್ಲಿಲ್ಲ, ಮುನ್ಸಿಪಾಲ್ಟಿ ಗಾಡಿ ಕರ್ಕೊಂಡು ಹೋಗ್ಬಿಡ್ತು ಅಷ್ಟೇ. ಇಡೀ ಮೂರು ಮಂದಿ ಮಕ್ಕಳವರು ಯಾರೂ ಹೋಗ್ಲಿಲ್ಲ, ಮೂರು ಮಂದಿ ಮಕ್ಕಳು ಹೋಗ್ಲಿಲ್ಲ, ಆ ಸ್ಥಿತಿ ಇದೆ. ಬಟ್ ಅದೇ ಹಳ್ಳಿಯವ್ರು ಸತ್ತಾಗ ಮುನ್ಸಿ ಅಲ್ಲಿ ಅದೇ ಕೋವಿಡ್ ಆದ್ರೂ ಕೂಡ ಕರ್ಕೊಂಡು ಹೋದು ಸೇವಾ ಸಂಸ್ಕಾರ ಮಾಡ್ತಾರೆ. ಸಂಸ್ಕಾರ ನಮ್ಮ ಕಡೆ ಹಳ್ಳಿಯೊಳಗಿದೆ, ಆ ಸಂಸ್ಕಾರ ನಾವು ಕಲ್ತಿದ್ದಾರೆ. ಈಗ ಈಗಿನ ಯಾಕಂದ್ರೆ ಗ್ರಾಮೀಣ ವಿದ್ಯಾರ್ಥಿಗಳು, ಯಾಕಂದ್ರೆ ನಾನು ಗ್ರಾಮೀಣ ವಿದ್ಯಾರ್ಥಿ, ಕನ್ನಡ ಮೀಡಿಯಂ ಸ್ಟೂಡೆಂಟೇನೆ, ಎಲ್ಲಾನು ಆಲ್ಮೋಸ್ಟ್ I can ಸ್ವಲ್ಪ ಮಾಡಕ್ ಸಾಧ್ಯ ಇದೆ. ಯಾಕಂದ್ರೆ ಎಷ್ಟೋ ಗುರುಗಳು ಸಿಕ್ಕಿದ್ದಾರೆ, SMB sir ಅಂತ, BO sir ಅಂತ, ಎಲ್ಲಾ ಸರ್ಸು ಸಪೋರ್ಟ್ ಇದೆ. ಯಾಕೆ 18 ಜಿಲ್ಲೆ ಇರೋದ್ರಿಂದ ಎಲ್ಲಾ ಸರ್ಸ್ ಹೇಳೋದು ಅಷ್ಟೇನಾ, ಎಲ್ಲಿ ಮ್ಯಾಕ್ಸಿಮಮ್ ನಮ್ಮ ಪ್ರಯತ್ನ ಮಾಡೋಣ, ನಮ್ಮ ಪ್ರಯತ್ನ ಮಾಡೋಣ, ನಮ್ಮ ಪ್ರಯತ್ನ ಎಲ್ಲಿವರೆಗೆ ಮಾಡೋಣ, ಪ್ರತಿ ಒಂದು ಹಂತದಲ್ಲಿ ನೋಡೋಣ. ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ, ಪ್ರಯತ್ನ ಹೆಂಗಿರ್ಬೇಕಂದ್ರೆ, ಒಬ್ಬ ಮನುಷ್ಯ ಇದು ಮಾಡ್ದ ಆರ್ಕಿಟೆಕ್ಚರ್ ಇವಾಗ ಡಿಸೈನ್ ಮಾಡ್ತಾರೆ ಗೊತ್ತಲ್ಲ, ಡಿಸೈನ್ ಮಾಡಿ ಮನಿ ಡಿಸೈನ್ ಮಾಡಿ ಕೊಡ್ಬೇಕು. ನಾವು ಮನಿ ಡಿಸೈನ್ ಮಾಡಿ ಕೊಡ್ಬೇಕು. ಫಸ್ಟ್ ಒಂದ್ ದೊಡ್ಡ ಕಂಪ್ನಿ ಇರುತ್ತೆ, ಮಂತ್ಲಿ ಲಕ್ಷ ಸ್ಯಾಲರಿ ಕೊಟ್ಟಿರ್ತಾನೆ. ಅವ್ನು ಮಾಡಕ್ ಹೇಳ್ತಾನೆ, ನೋಡು ಆಯ್ತು ಡಿಸೈನ್ ಮಾಡಿ, ಡಿಸೈನ್ ಮಾಡಿ, ಮಸ್ತ್ ಮಸ್ತ್ ಡಿಸೈನ್ ಆಗುತ್ತೆ, ಕೋಟಿ ಗಟ್ಟಲೆ ಸೇಲ್ ಆಗುತ್ತೆ, ಸೇಲ್ ಆಗುತ್ತೆ ಆಗುತ್ತೆ. ಲಾಸ್ಟಿಗೆ ಒಂದಿನ ವಯಸ್ಸಾಗ್ಬಿಡುತ್ತೆ ಅವನಿಗೆ, ಡಿಸೈನ್ ಮಾಡೋನಿಗೆ ವಯಸ್ಸು ಮಾಡ್ಬಿಡುತ್ತೆ. ವಯಸ್ಸಾಗ ಏನ್ ಮಾಡ್ತಾರೆ ಗೊತ್ತಾ, ಸರ್ ಆಯ್ತು ನನ್ ವಯಸ್ಸಾಗೈತೆ, ಹೆಂಗೂ 60 ವರ್ಷ ಆಗೈತೆ, ನಾನು ರಿಟೈರ್ಮೆಂಟ್ ತಗೋತೀನಿ ಅಂತ ಹೇಳ್ತಾನೆ. ಹೌದಲ್ಲ, ರಿಟೈರ್ಮೆಂಟ್ ತಗೋತೀಯ ತಗೋ, ಹಾಗಾರ ನಾವು ನಿನ್ಗೊಂದ ಏನ್ ಮಾಡ್ಬೇಕು ಅನ್ಕೊಂಡ್ರಿ, ಇನ್ನೊಂದ್ 2 ತಿಂಗಳು ಮಾಡಪ್ಪ ಕೆಲಸ, ಇನ್ನೊಂದ್ 2 ತಿಂಗಳು ಕೆಲಸ ಮಾಡು, ಪ್ರಾಮಾಣಿಕ ಇನ್ 2 ತಿಂಗಳು ಕೆಲಸ ಮಾಡ್ಕೊಂಡಾಗ ಮುಂದೆ ಆಯ್ತು ತಗೋ, ಒಲ್ಲೊಳಕ ಅಲ್ಲೊಳಕ ಹಂಗ ಸುಮ್ಮನೆ ಹಂಗ ಪ್ರಯತ್ನ ಮಾಡಕ್ ಹೋಗ್ತಾನ, ಪ್ರಯತ್ನ ಮಾಡ್ತಾನ, ಪ್ರಯತ್ನ ಮಾಡಿ ಏನ್ ಮಾಡ್ತಾನ, ಮತ್ತೆ ಹೆಂಗೋ ಬಾಸ್ ಹೇಳ್ಯಾನ, ಬಾಸ್ ಹೇಳ ಮಾಡಬೇಕಲ್ಲ 2 ತಿಂಗಳು, ಆಮೇಲೆ ಇನ್ನೊಂದ್ 2 ಮನಿ ತಗೋ ಡಿಸೈನ್ ಮಾಡಿ ತಗೋ, ಇನ್ನೊಂದ್ 2 ಮನಿ ಡಿಸೈನ್ ಮಾಡ್ಬಿಡ್ತಾನೆ. ಹೊಲ ಒಳಕ ಮಲ್ಲ ಒಳಕ ಮಾಡ್ತೀವಲ್ಲ ನಾವು, ಮನೆ ಕೆಲಸ ಮಾಡ ಅಲ್ಲ ಅರ್ಧಂಬರ್ಧ ಕಸ ಹೊಡಿತೀವಿ, ಅರ್ಧಂಬರ್ಧ ಮನೆ ತೊಳಿತೀವಿ, ಅಥವಾ ಅರ್ಧಂಬರ್ಧ ಪಪ್ಪ ಮಮ್ಮಿ ಕೆಲಸ ಆಗ್ತಾರೆ, ಅರ್ಧಂಬರ್ಧ ಮೇವು ಕಡ್ದು ಮನೆಗೆ ಇರ್ತೀವಿ ತಾನೆ. ಸೊ ಹಂಗ್ ಮಾಡ್ತೀವಿ. ಅವ್ರು ಹಂಗ ಅವನು ಹಂಗೆ ಮಾಡ್ದ, ಮನಿ ಡಿಸೈನ್ ಮಾಡಿ ಹೆಂಗೆ ಇಲ್ಲ, ಸುಮ್ಮನೆ ನಾರ್ಮಲ್ ಡಿಸೈನ್ ಮಾಡಿ ಕೊಟ್ಬಿಟ್ಟ. ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ, ಎಲ್ಲಿ ಕಿಚನ್ ಇರಬೇಕು, ಎಲ್ಲಿ ಹಾಲ್ ಇರಬೇಕು, ಎಲ್ಲಿ ಡಿಪಾರ್ಟ್ಮೆಂಟ್ ಇರಬೇಕು, ಎಲ್ಲಿ ಡೈನಿಂಗ್ ಹಾಲ್ ಇರಬೇಕು, ಏನು ರೆಸ್ಟ್ ರೂಮ್ ಹಾಲ್ ಏನೂ ಇಲ್ಲ, ಸುಮ್ಮನೆ ಹಂಗೆ ಡಿಸೈನ್ ಮಾಡಿ ಕೊಟ್ಬಿಟ್ಟ. ಆಮೇಲೆ ಕಂಪ್ನಿ ಮೀಟಿಂಗ್ ಕರೆದ, ಲಾಸ್ಟಿಗೆ ಇದು ಮಾಡ್ತಾರೆ ಗೊತ್ತಾ, ನಮ್ ರಿಟೈರ್ಡ್ ಆದ ಸರ್ ಬಂದ ಕರೆ ಕರೆ ಅನ್ಸ್ಕೊಂಡು ಮಾಡ್ತಿರ್ತಾನೆ, ಹಾಗೆ ಅವನು ಮೇಲೆ ಕರೀತಾನೆ, ಅವಾಗ ಅನೌನ್ಸ್ ಮಾಡ್ತಾನೆ, ನೋಡಪ್ಪ ಇಲ್ಲಿವರೆಗೆ ನೀನು ನಮ್ಮಲ್ಲಿ 60 ವರ್ಷ, 30 ವರ್ಷ, 40 ವರ್ಷ ಕೆಲಸ ಮಾಡಿದೆ, ಈಗೇನ್ ಮಾಡಿ.
ಎಲ್ಲ ವಿದ್ಯಾರ್ಥಿಗಳು ತಮ್ಮ ಅಧ್ಯಯನ ಸಿದ್ಧತೆ, ಗಣಿತ, ವಿಜ್ಞಾನ ವಿಷಯಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ತಿಳಿದುಕೊಂಡರು. ಸಂಪನ್ಮೂಲ ವ್ಯಕ್ತಿಗಳೊಂದಿಗೆ ಸಂವಹನ ನಡೆಸಿ ಪ್ರಶ್ನೆಗಳಿಗೆ ಉತ್ತರ ಪಡೆಯುವುದರ ಮೂಲಕ ತಮ್ಮ ಗೊಂದಲ ಪರಿಹರಿಸಿಕೊಂಡರು. ಓದುವ ವಿಧಾನ, ವ್ಯಕ್ತಿತ್ವ ವಿಕಸನಕ್ಕೆ ಕುರಿತಂತೆ ಅನೇಕ ವಿವರಗಳನ್ನು ಪಡೆಯುವುದರ ಮೂಲಕ ಸಂಪೂರ್ಣವಾಗಿ ಶಿಬಿರದ ಪ್ರಯೋಜನ ಪಡೆದರು.